ಹಾಯ್ ಎಲ್ಲರೂ ಸೌಕರ್ ಮಂದಿ, ಹೆಂಗದಿರಿ? ಎಲ್ಲರೂ ಆರಾಮದಿರ ಅನ್ಕೋತನು. ಏ ಯಾವ ಏ ಯಾವ ಓಲಿ ಏ ಯಾವ ಓಲಿ
ವಿಡಿಯೋ ಮಾಡ್ತೀನಿ.
ಇವ ನೋಡ್ರಿ ಬರ್ಮಪ್ಪ Jatre ತುಡು ಮಾಡೋ ಅಂದ್ರೆ ಇವ ನೋಡ್ರಿ ಬರ್ಮಪ್ಪ Jatre. ಚೌರೆ ಬಾ ಕಡಂಗಲ. ಏಕ್ ಸौ साठ एक सौ साठ एक सौ साठ
चौसठ एक चौसठ एक चौसठ एक चौसठ एक सौ साठ रुपये का।
ಇಪ್ಪತ್ತು ರೂಪಾಯಿ ರಾಂಗ ರೈಟ ಏನು ಸಿಗ್ತೈತಿ?
ಏನ್ ಕೇಳ್ತೀರ ಅದು?
ಏನಾರ ಕೇಳ್ಯಾರಗಪ್ಪ ಮತ್ತೆ ಹಂಗ ಅನ್ಬೇಡ. ಬಟ್ ಜಡ್ತೆ ಗ್ಯಾಸ್ ಒಲಿ ರಿಪೇರಿ ಮಾಡ್ಯಾರ ಬಂದಾರ್ರಿ. ಫೋಟೋ ಮೇಸ್ತ್ರಿ ಛಬ್ಬಿ ಪ್ರೇಮಿ ಏನ ಸೋನಿ ಪ್ರೇಮಿ ಇವತ್ತು ನಮ್ ಯಾವ ಸೋಲಕಾರ ಇವ ನೋಡ್ರಿ. ನಮ್ ಫೋನ್ ಕರ್ನೆ ಸರ್ हमारे ಕೌಶಿತ ಜೆ. ಹ್ಯಾಪಿ ugadi ಹ್ಯಾಪಿ. ಹಾ ಹ್ಞೂ ಐತ್ರಿ ಒಟ್ಟ. ಹೌದು ಯೋ ಯೋ ಹನಿ ಸಿಂಗ್ ಜಯನ Jatre ಜೋರ ಐತಿ ಒಟ್ಟ. ಸುಳ್ಳಲ್ಲ Jatre ಜೋರ ಐತಿ. ಸುಳ್ಳಲ್ಲ ಸಿಟ್ಟು ಮಾಡ್ಕೊಂಡ ಆಮಲ್ಪ. ಇಲ್ಲಿ ನೋಡ್ರಿ ಕೊಲ್ಪೆ ತಂದರು ಬಾಯ್. ನಮ್ ಕಳ್ಳಾಕರ್ ಬಂದ್ರ ನೋಡ್ರಿ ಇಲ್ಲಿ ಕಳ್ಳಾಕರ್. ಹ್ಯಾಪಿ ugadi ಅಣ್ಣ. ಹ್ಯಾಪಿ ugadi, ಹ್ಯಾಪಿ ugadi. ತುಕಾರಾಮ ತೆಂಗಿನಕಾಯಿ ಗಿಡ ತೆಂಗಿನಕಾಯಿ ಮರ್ಯಾಕ ಅದೇನ ಅಣ್ಣ.
सपोर्ट करो, सब्सक्राइब करो, बेल आइकन.
ಬೋಲ್ ಕ್ಯಾ ಘಂಟೆ ಬಜಾವ್ ಕರ್ ಬೋಲ್. ಹಾಯ್ ಎಲ್ಲರೂ ಸೌಕರ್ ಮಂದಿ, ಹೆಂಗದಿರಿ? ಎಲ್ಲರೂ ಆರಾಮದಿರ ಅನ್ಕೋತನು. ಏನಿಲ್ಲ, ನಮ್ಮೂರು Jatre ಐತಿ ಇವತ್ತ. Jatre ಒಳಗೆ ಹೊಂಟಿದ್ದು ಆರಿಪನದ ಬರಾದಾರ ನೋಡ್ರಿ ಇಲ್ಲಿ. ಹುಷನ್ ಬಾ ಈದ್ ಮುಬಾರಕ್, ಈದ್ ಮುಬಾರಕ್. ದೇನೈತಿ ತುಮ್ನ ಘೋಡೆ ಘೋಡೆ ಕೆ ಕರ್ನೆ ಐತೈತ್ರಿ. ಘೋಡೆ ಕರ್ನೆ ಐತಿ ಮಾಲೂಮ್ नहीं. ನಮ್ ಕರ್ಕೊಂಡ್ ಹುಡುಗ ಬಂದೈತಿ ನೋಡ್ರಿ ಹುಷನ್ ಬೈ. ತುಡುಗ್ ಮಾಡಕ್ ಬಂದಾರ ನಮ್ಮ ಜಾತ್ರೆಯಾಗ.
ಬರೀ ಇಂಥದೆಯಾ?
ಮೊಬೈಲ್ ನೋಡ್ಕೊತ ನೋಡ್ರಿ ರೋಹಿತ್ ಬೈ. ಅನ್ನಪ್ತೈತೆ ದವಾಖಾನಿ. ಇವ್ರು ದೈವ ಬೈರಿ ಫೋಟೋ ಸ್ಟುಡಿಯೋದಾರ.
ಅಲ್ಲಿ ಬಿಟ್ಕೊಂಡು ಬಂದಿದ್ದೀವಿ ಅಂತ ಕೂತಾರ್ರಿ.
ಇವ್ ಮಂಜೂರಿ.
ಫೋಟೋ ಇಷ್ಟು ಭಾರಿ ಎಡಿಟ್ ಮಾಡ್ತಾರಂದ್ರ ಆ ಫೋಟೋ ಒಂದ್ ಸೈಡ್ ಮಾಡ್ರಿ.
ಇವ್ ಹೆಂಗ್ರಿ ಇವ?
ಇವ ಐವತ್ತು ರೂಪಾಯಿ ರೀ.
ಹಂಗ ಕೊಡಂಗಿಲ್ರಿ.
ಹಂಗ ಇಲ್ಲ.
ಏ ಉದಾರ ದೇಗತ್ಯಾ.
यो करे बाद में उन्हें सदा कर देते क्या?
ಇದೆಲ್ಲ ನಾವೀಗ ಗಜಿಬಿಜಿ ಮಾಡಿ ಕೊಡ್ತೇವೆ, ಇದನ್ನ ಸಿದ್ಧ ಮಾಡಿ ಕೊಡ್ತೇನೆ ನಾನು.
नहीं होता कहते तू सीधा कर दे तू यो आम्ही यो करते.
ಇವ್ ಮೈಬೂಬ್ ಮನುಷ್ಯ ರೀ, ಹುಡುಗ ಭಾರಿ ಐತ್ರಿ, ಭಾಳ ಭಾರಿ ಐತಿ ಹುಡುಗ. ಡ್ಯೂಟಿ ಚಾಲೂ ಐತಿ ನೋಡ್ರಿ ನಮ್ಮ ಪಾಪ್ಲ ಬೈದ ಬಳೆ ಅಂಗಡಿ ಐತಿ.
पहला तो ट्राई करने देते नहीं.
ಒಂದ ಬಲ್ದಾಗ ಎಲ್ಲ ಬೀಳ್ಕು ಐ ಆರು ಗ್ಲಾಸ್ ಬೀಳಿಲ್ಲ ಅಂದ್ರೆ ಹಾಂ
ಒಳ್ಬೇಕು. ಒಳ್ಬೇಕು. ವಿಡಿಯೋ ಮಾಡಿ ಏನು
Why? Why? I don't understand.
ಇಪ್ಪತ್ತು ರೂಪಾಯಿ ರಾಂಗ ರೈಟ ಏನು ಸಿಗ್ತೈತಿ?
ಏನ್ ಕೇಳ್ತೀರ ಅದು?
ಏನಾರ ಕೇಳ್ಯಾರಗಪ್ಪ ಮತ್ತೆ ಹಂಗ ಅನ್ಬೇಡ. ಏನು ಕೇಳ್ತೆ? ದರ್ಶನ್ ಫೋಟೋ ಗಲಾಸತ್ ಲೇನಾಗ ಬೈದಾನ ಗಲಾಸ ತಗೋದು.
गलास परवडते.
ಒಂದ್ ಶಾರ್ಟ್ ಗಟ್ಟ ಇಪ್ಪತ್ತು ರೂಪಾಯಿ. ತುಮ್ಮಿಜ್ ಮಾರು ಗಪ್ ಕೊಡ್ರಿ ಇಪ್ಪತ್ತು ರೂಪಾಯಿ ಶಾರ್ಟ್. ಯಾವ್ರ? ಘಟಪ್ರಭಾ. ಘಟಪ್ರಭಾ. क्या मार इनका क्या लंबा हुआ याटो नौ बुद्धे यान सुद्धे. ನನಗೊಂದು ಅರ್ಧ ಕೊಡಪ್ಪ, ಒಂದು ಎರಡು ಫೂಟ ಫುಲ್ ಆಗಿಟ್ಟದ ಅಣ್ಣ. ಎಷ್ಟು ಎಷ್ಟು ಫೂಟ್ ಇದೆ? ಐದು ಯಾರು ಐದು ಫೂಟ್ ಆರು ಪಾಪ್ಲೆ ಕತ್ತಾಯವ ಹೆಚ್ಚದ. ನಾನು ಹ್ಞೂ ಚೌಕಟ್ಟು ಎಂಟು ಫೂಟದಾಗ ಕುಣಿಸ್ಬೇಕಂತ.
ಬರೀ ಇಂಥದೆಯಾ?
ಈಗ खेलते क्या? ಈಗ ನಾವು खेलोದ चलो जी चलो आओ बा. ये क्या दीवान बटा करने के लिए.
ಮಹಾಪ್ರಭು ನೀವೇನಿಲ್ಲಿ? ಗ್ಯಾಸ್ ಒಲಿ ರಿಪೇರಿ ಮಾಡ್ಯಾರ ಬಂದಾರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ ಬರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ, ಗ್ಯಾಸಿನ ಸ್ಟ್ಯಾಂಡು ಸಿಗುತ್ತಾವ್ರಿ, ಹೊಸಾವ್ ಸಿಗುತ್ತಾವ್ರಿ ನಂಬಲ್ಲಿ. ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್.
ರೆಹಮಾನ್ ಆಯಾ ಸಲಾಮ್ ಅಲೈಕುಮ್ ಜಿ. ಟಿಬ್ಬ ಜತ್ರ ಜೋರ ದಬಂಗ್ ಚಶ್ಮಾ ಯೋ. ಗ್ಯಾಸ್ ಒಲಿ ರಿಪೇರಿ ಮಾಡ್ಯಾರ ಬಂದಾರ್ರಿ. ಆ ಓ ಹೆಣ್ಮಗು ಹೆಣ್ಮಗು ಮಾವ ಬರಾಕ ಅಂತ ಆರಾಮೈತೆ. ಇವ್ ನೋಡ್ರಿ ಫೋಟೋ ಮೇಸ್ತ್ರಿ ಚಂಪಿ ಪ್ರೇಮಿ ಏನ ಸೋನಿ ಪ್ರೇಮಿ. ಇವತ್ತು ಫಸ್ಟ್ ಪ್ರೈಸ್ ಇವ್ರ ಮಾಡ್ಯಾರ್ರಿ ಅನ್ನಗಳ. ಹೌದು ಇಲ್ಲಿ ಅವ್ನ ಅವನ ಹೆಡ್ಡೆ ನೋಡಿ ಇಲ್ಲಿ ತೆಂಗಿನಕಾಯಿ ಹಟ್ ಪಟ್ ಡುಡುಮ್. ಇಲ್ಲಿ ನೋಡ್ರಿ ಒಣ ಜಗಳ ನಡೆದ. ಏ ಸಲೀಂ ಬಾಯಿ ಹೌದು ಜರ ಒಣ ಜಗಳ ನಡೆದೈತಿ ಹೇಳಕ್ರಿ. ಎಲ್ಲ ಕುಲ್ಲ ಮಂದಿ ನೋಡೈತಿ. ನಮ್ಮ ನಮ್ಮ ಗುರುಗಳ ಏ ಬಾಲ ಸುಳ್ಳಲ್ಲ ಬಾಲ್ ನೋಡಿ ಇಲ್ಲಿ. ಮೇಲ್ ನಮ್ಮ ನಮ್ಮ ಮ್ಯಾಚ್ ಹೊಲ ಕಾರದ್ರಿ ಇವ ನೋಡ್ರಿ. ನಮ್ಮ ಮ್ಯಾಚ್ ಹೊಲ ಕಾರದ್ರಿ ಇವ. ಮಹಾಪ್ರಭು ನೀವೇನಿಲ್ಲಿ ಅಧ್ಯಕ್ಷರು ಇವ್ರ ಆಗ್ತಾರ ಸಲೀಮ ಮಾರಾಮಾರಿ ಕೋನ್ ಮಾರಿ ದಾದಾ.
फाइट चालू होते मैं आने का तो सही हो.
ರೆಫ್ರಿಗಳು ಅಂತಾರೆ ನೀವು.
हमें अच्छे तो फाइट करने देते नहीं.
ಹಾ
ಒಟ್ಟು
हमें अच्छे कर समझ
ಹಾ ಹಾ ಜಾಡ್ಸೆ
कौन लड़ी काटते हैं उसे.
ಹೈ ಪ್ಯಾಡ್ ಕಡೆ ಒಂದು ಪುಟ್ಟ ಅಂತ.
ವಿಡಿಯೋ ಕರ್.
क्या है तो मैं फोन करने से रहमान कौश तुझे. Happy Ugadi, happy Ugadi, happy Ugadi, happy Ugadi ರೀ.
ನಾವು ಜಾತ್ರೆಗೆ ಬಂದೀವ್ರಿ.
ಯಾನ್ ಅಕ್ಷರ ಮತ್ತೆ ತಿನ್ಸಾರ ನಾನು?
ಏ ಆಕ್ಚುಲಿ ಮತ್ತೆ ನೀವು ಹೇಳ್ಬೇಕ್ರಿ ನಲ್ಲ.
ಹಾ, ಅಕ್ಷರ ಮತ್ತೆ ತಿನ್ಸಂಗಿಲ್ಲ ಒಣ Jatre.
ಹಾ.
ಆರಿಫ ಆರಿಫಣ್ಣ ನೋಡ್ರಿ, ಆರಿಫಣ್ಣ ಇವತ್ತು ಪಾರ್ಟಿ ಕೊಡವದ ನಮ್ಗ. ಹಾ ಹ್ಞೂ ಹ್ಞೂ ಆಮೇಲೆ ಕಾಸಿಲ್ಲ ತು ತಾತ್ಯ. ಹ್ಯಾಪಿ ugadi ರೀ. ಕೈ ಕೊಡಾಕ್ರಿ, ಕೈ ಕೊಡ್ರಲ್ಲ ಚುಚ್ಚಗ್ರಿ ಹಿದಾಡ್ರಿ, ಖಡ್ಗ ಚುಚ್ಚಗ್ರಿ ಕೈ ಕೊಡಾಕ್ರಿ. ಸಿಹಿ ಮುತ್ತಿನ ಕಾಣಿಗೆ ಹಾಡಾಡೋನೇನ್ರಿ. Jatre ಜೋರ್ ಐತ್ರಿ ಒಟ್ಟ. ಹೌದು, ಯೋ ಯೋ ಹನಿ ಸಿಂಗ್ ಜೋರ್ ಐತ್ರಿ Jatre ಒಟ್ಟ.
ಯೂಟ್ಯೂಬ್ದಾಗ ಹೋಗಿತ್ತವ್ರಿ ನಾವೆಲ್ಲ
ಯೂಟ್ಯೂಬ್ದಾಗ ಬರ್ತೈತ್ರಿ ಅದ.
ಯೂಟ್ಯೂಬ್ದಾಗ.
ಜಯನ Jatre ಜೋರ್ ಐತಿ ಒಟ್ಟ. ಸುಳ್ಳಲ್ಲ, Jatre ಜೋರ್ ಐತಿ. ಸುಳ್ಳಲ್ಲ, ಸಿಟ್ಟು ಮಾಡ್ಕೊಂಡ ಆಮಲ್ಪ. ಇಲ್ಲಿ ನೋಡ್ರಿ ಕುಲ್ಪಿ ತಂದರು. ಬಾಯ್ ಕುಲ್ಪಿ ಹೆಂಗ್ ಮಾಡೋದಂದ್ರ ಉಚ್ಚೋದ ಉಚ್ಚೋದ ಬಾಯಾಗ ಶಿಪ್ಪೋದ. ಹಾ ಈಗ ಹುಷನ್ ಬೈ ಶಿಪ್ತಾರ ನೋಡ್ರಿ. ಶಿಪ್ರಿ ಮಲಾಯ್ ಕುಲ್ಪಿ. ಆರಿಬಾ ಯಾರಿಬಾವು
Raju Chikodi YouTube channel.
ಆರಿಬಾನ್ ಕಡೆಯಿಂದ ರೀ ನಮಗ
ಬಹಳ
ಮಲಾಯ್ ಕುಲ್ಪಿ ಕೊಂಚ್ಕೊಡದ.
उभरते हुए नए यूट्यूबर के साथ.
ಹ್ಮ್ ಚಲೋ ಕಲಾ ಮಂಡಳಿ ಕ್ಯಾವ್ರೆ ಬಾ ಕಡಂಗಲ.
ಫರ್ಜಾನ.
ಏಕ್ ಸौ साठ एक सौ साठ एक सौ साठ.
फरजाना याना एक सौ साठ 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 रुपये का.
ನಮ್ಮ ಅಣ್ಣ ನೋಡ್ರಿ ಅವ.
ಹಾ ಲಾಲ್, ಹಾ ಲಾಲ್. ಅರೆ ಬಾ ಶ್ರೀಪಾದಿ, ಹೆಂಗ ಅನ್ಸೈತಿ ನಿಂಗ? ಎಕ್ಸ್ಪೀರಿಯನ್ಸ್ ಹೆಂಗ ಅನ್ಸೈತಿ? ಶ್ರೀಪಾದಿ ಎಲ್ಲ ಹೆಂಗ ಅನ್ಸೈತಿ? ಇಲ್ಲಿ ನೋಡ್ರಿ, ನಮ್ ಕರ್ನಾಟಕ ಬಂದ್ರ ನೋಡ್ರಿ ಇಲ್ಲಿ ಕರ್ನಾಟಕ. ಹ್ಯಾಪಿ ugadi. ಜೋರಿ Jatre ಒಟ್ಟ.
ಏ ಯಾನ್ ಮಾಡಿದನು?
ದಗದಿಲ್ರಿ ನಮಗ್ ಒಟ್ಟ ಈಗ, ಒಟ್ಟ ದಗದಿಲ್ಲ Jatre ಮುಗಿ ಮಟ್ಟ ಈಗ. ಹ್ಯಾಪಿ ugadi ಅಣ್ಣ.
ಓಕೆ ಸರ್.
ಪ್ರಸಾದ ಕೊಡದಾರ ಸಿದ್ದಣ್ಣ, ಸಕ್ಕರೆ ಕೊಡದಾರ ಸಿದ್ದಣ್ಣ.
ಹಾ ಹಾ ಹಾಯ್ ಹಲೋ.
ಹ್ಮ್ ಲೈ ರೇ ಬಾ कोना क्या जे बोल सब सब क्या हो जाए रे। हैप्पी ugadi, ಹ್ಯಾಪಿ ugadi. ತುಕಾರಾಮ, ಏ ತುಕೋ, ಏ ಹಿಂಗ್ಯಾಕ್ ಬಡರ್ ಕೊಡಲಿಲ್ಲ ಬಡ್ಯಾದ ನಾನ
ನೋಡಿಲ್ಲ ಚಸ್ಮಾ ನೋಡ ಅವನು.
ಯಾ ಇನ್ನೇ ಅಟ್ಟೋದಾಗ ಅವದೀನಿ. ಯಾ ತೆಂಗಿನಕಾಯಿ ಗಿಡ ತೆಂಗಿನಕಾಯಿ ಮರ್ಯಾಕ ಹೋದೆ ನಾನು. ಚಲೋ ಬಾ. ನಮಸ್ಕಾರ, ಹ್ಯಾಪಿ ugadi ಸರ್. ಆರಾಮ ಐತ್ರಿ. ಇವ್ರು ನೋಡ್ರಿ, ನಮ್ಮ ಪೊಲೀಸರು ನೋಡ್ರಿ ಅವ್ರು. ಚಲೋ.
क्या रे?
ಹಾ
हाँ, झगड़ा तो घासनी।
ಹಾ ಜೋರ್ಲೆ ಹೋದ್ರ. ಹಾ ನೋಡ. ಸಲಾಮ್ ಅಲೈಕುಮ್ ಜಿ.
वालेकुम सलाम। क्या करें?
क्या जात्रा जोर है?
हाँ, ये देखो जतरा जो है हमारे वो चुकट राजू बाग देखो।
हाँ बोल भाई, क्या बोला?
इन्हें लॉग करना, इनको सपोर्ट करो,
हाँ
सब्सक्राइब करो, बेल आइकन।
बोल तो क्या घंटे बजाओ कर बोल रहा। ಗಂಟೆ ಹೊಡ್ರಿ, ಢಣ್ಣ ಅಂತ ಗಂಟೆ ಹೊಡ್ರಿ.
राजू भाई की घंटी बजाओ।
ನಮ್ಮೂರ್ ಹಿರಿಯರ್ ನೋಡ್ರಿ ಇವ್ರ. ನಮ್ಮ Jatre ಎಲ್ಲ ನೆಟ್ಟಗೆ ನಡಿಬೇಕಂದ್ರೆ ಇವ್ರ ಕಾರ್ ನೋಡ್ರಿ. ಎಲ್ಲ ಯಾರು ಗದ್ದಲ ಮಾಡಬಾರ್ದು ಹಂಗೆ ಎಲ್ಲಾರನು ಸಂಭಾಳ್ಸ್ಕೊಂಡು ಹೋಗ್ತಾರು. ಇಬ್ರು ಮಂದಿಯಾರ ನೀವು, ಅವ್ರನ್ನ ನಾವು ಸಂಭಾಳಿಸ್ಬೇಕು. ಅಯ್ಯೋ ಏ ಬರೇ, ಏ ಯಾವ ಏ ಯಾವ ಅವನೇ ಏ ಯಾವ ಅವನೇ
ವಿಡಿಯೋ ಮಾಡ್ತೀನಿ.
ಯಾ ಇವ ನೋಡ್ರಿ ಬರ್ಮಪ್ಪ Jatre ತುಡು ಮಾಡೋ ಅಂದ್ರೆ ಇವ ನೋಡ್ರಿ ಬರ್ಮಪ್ಪ Jatre
ಬರ್ತಾನೆ ದೇವ್ರಿಗೆ ಹೋಗ್ಯಾರ.
ಅಂತ ಅನ್ಸಪ್ಪ ಸಬ್ಸ್ಕ್ರೈಬ್ ಮಾಡತ್ತ ಬಾಯ ಮಟ್ಟ ಹಾಕ್ತಾನ.
ಲೈಕ್ ಮಾಡ್ಬೇಡ್ರಿ, ಲೈಕ್ ಮಾಡ್ರಿ, ಹೃದಯದಿಂದ ಹೇಳ್ತಾರೆ ಲೈಕ್ ಮಾಡ್ರಿ.
ಹಾ ಹಾ ಮತ್ತೆ ಎಲ್ಲಿಂದ ಹೇಳ್ತೇನೆ ನೋಡೇನು.
ನಡ್ರಲ್ಲ.
ಹ್ಮ್ ನಮ್ಮೂರಿನ ವೀರ ಯೋಧರು ನೋಡ್ರಿ ಅವ್ರು. ವೀರ ಯೋಧರು ನಮ್ಮೂರ್ ಒಂದ್ ಹೆಮ್ಮೆ ನೋಡ್ರಿ. ಎಷ್ಟೊಂದ್ ಜನ ವೀರ ಯೋಧರು ಅದಾರ ನೋಡ್ರಿ. ಹಾ ಬಟ್ಗಾಲ್ ರಾಜ, ಬಟ್ಗಾಲ್ ರಾಜ, ಬಟ್ ಬ- ಮ್ಯಾ-
ಇವಂಗ್ ತಗೋರ, ಇವಂಗ್ ಪರ ತಗೋ. काय काला खाणे
ಜಡ್ತೆ ಮಾಡೋ ಮಂದಿ ಬರ್ತಾಡಿಲ್ಲಿ ನಮ್ಮನ್ನ ಅಸಹ್ಯ ಮಾಡೋ ಮಂದಿ ಬರ್ತಾಡ್ರಿ, ಅಸಹ್ಯ ಮಾಡೋ ಮಂದಿ ಅಂತಮ್ಮ. ಆರಾಮ ಮಂತು ಬೈ, ಸುನಿಲ್ ಬೈ, ಎಲ್ಲ ಕ್ಲಾಸ್ಮೇಟ್ಗಳ್ರಿ. ಹುಂಬ ಹುಂಬ ಭಾಳ ಹುಡುಗರು. ಜೋರ ತಾತ Jatre ಬರ್ತು ನಡ್ರಿ. ಆತ್ರಿ, ಇಲ್ಲಿಗೆ ನಮ್ಮ ವ್ಲಾಗ್ ಎಂಡ್ ಮಾಡ್ತೀವ್ರಿ. ಇನ್ನು ನೈಟ್ ಮತ್ತೆ ಹೋಗ್ತು, ನೈಟ್ ವ್ಲಾಗ್ ಮಾಡಿದ್ ನಿಮ್ಗೆ ತೋರಿಸ್ತು. ಲಾಸ್ಟ್ ಮಟ್ಟ ವಿಡಿಯೋ ನೋಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟೆ ಹೊಡಿರಿ. ಸರಿ ಬಾ, ಅರಿ ಬಾ, ಬಾಯ್ ಕೋ, ಟಾಟಾ, ಬಾಯ್ ಬಾಯ್.
ಊಟ ಮಾಡ್ರಿ ಒಂದ್ ತಾಸ್ ಮಕ್ಕೋರಿ ಸಂಜೆಗ್ ಮೀಟ್ ಆಗೋಣ್ರಿ.
ಮಕ್ಕೋರಿ, ಮತ್ತೆ ನಾಲ್ಕು ಗಂಟೆ ಬೇಕನ್ರಿ ಅಂದ್ರಿಗೆ ಅಂದಿಗೆ ಮಾಡೋಣ್ರಿ. ಹಾಂ.